ಈ aira ಬರ್ತ್ಡೇ ಪಾರ್ಟಿಗೆ ಬಂದು ನಾನು ಇನ್ಸಲ್ಟ್ ಮಾಡ್ತಿದ್ದಾಳೆ. ನಾನೇನೋ ಕನ್ಸನಲ್ಲಿ ಹೇಗ್ ಸಣ್ಣ ಆದೆ ಅಂತ ಕೇಳ್ದೆ, ಅದಕ್ಕೆ ಅವಳ ಕೋಪದಲ್ಲಿ ನಾನು ಯಾವಾಗ್ಲೂ ನಿನ್ಗಿಂತಾನೆ ಬ್ಯೂಟಿಫುಲ್ ಆಗಿರೋದು, ನಿನ್ಗೇನ್ ಯೋಗ್ಯತೆ ಇದೆ ನನ್ ಬಗ್ಗೆ ಮಾತಾಡಕ್ಕೆ ಅಂತ ಎಲ್ಲರ ಮುಂದೆ ಆಡ್ಕೊಂಡ್ಲು.
ಯಾಕೆ ಹಿಂಗೆ ಮಾಡ್ದೆ aira? ಮನೆಗೆ ಬಾ ಅಂತ ಕರೆದ್ರೆ ಬ್ಯುಸಿ, ನಾಳೆ ಬರ್ತೀನಿ ಅಂದೆ. ಈಗ ನೋಡಿದ್ರೆ ಅಕ್ಷತ್ ಪಾರ್ಟಿಗೆ ಬಂದು ನಮ್ಗೆ ಅವಮಾನ ಮಾಡ್ಬೇಕು ಅಂತ ಅನ್ಕೊಂಡಿದ್ಯಾ? ಯಾಕೆ ನಮ್ ಜೀವ ತಿಂತಾ ಇದೆಯಾ ಹೀಗೆ? ಮೊದಲು ಅಕ್ಷತ್ಗೆ ಡೈವರ್ಸ್ ಕೊಟ್ಟು ಆಮೇಲೆ ನಿನ್ಗೆ ಏನ್ ಬೇಕೋ ಅದನ್ನ ಮಾಡ್ಕೋ, ನಾವೇನು ನಿನ್ನ ಅಡ್ಡ ಬರಲ್ಲ.
ನಂಗೂ ಕೂಡ ಅದೇ ಬೇಕಿತ್ತು. ಅಕ್ಷತಿಂದ ಮೊದಲು ಡಿವೋರ್ಸ್ ತಗೊಳ್ಳೋದು ಒಳ್ಳೇದು ಅನ್ನಿಸ್ತು.
ಇನ್ನು ಎಷ್ಟು ವರ್ಷ ನಮ್ಗೆ ಹೀಗೆ ಕಾಟ ಕೊಡಬೇಕು ಅಂತ ಅನ್ಕೊಂಡಿದ್ಯಾ? ದಯವಿಟ್ಟು ಈ ಡಾಕ್ಯುಮೆಂಟ್ಸಿಗೆ ಸೈನ್ ಮಾಡು.
ನನ್ನಲ್ಲಿ ಡಿವೋರ್ಸ್ ಪೇಪರ್ ಸೈನ್ ಮಾಡೋಕೆ ಕರೆಸ್ಬಿಟ್ಟು ಇದು ಯಾವುದೋ ಡಾಕ್ಯುಮೆಂಟ್ ಕೊಟ್ಟಿದ್ದೀರಾ?
ಅದು ಏನಂದರೆ, ಡೈವರ್ಸ್ ಕೆಲಸ ಆದಮೇಲೆ ನಾನು ನಿಮ್ಮಮ್ಮ ಅಕ್ಷತ್ನ ಸ್ವಪ್ನ ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ಅವರಿಬ್ಬರು ಒಪ್ಪಿದ್ದಾರೆ. ಇನ್ಫ್ಯಾಕ್ಟ್ ಸ್ವಪ್ನ ಅಕ್ಷತ್ನ ತುಂಬ ಪ್ರೀತಿಸ್ತಾ ಇದ್ದಾಳೆ. ಆಮೇಲೆ ಅಕ್ಷತ್ ತಾತನಿಗೆ ಒಂದು ಆಸೆ ಇದೆ, ಏನಂದರೆ ನಿನ್ನ ಹೆತ್ತಮ್ಮ ವಸುಂಧರ ನೀನು ಕೊಟ್ಟಿರೋ ಆಸ್ತಿನೆಲ್ಲ ಸ್ವಪ್ನ ಹೆಸರು ಟ್ರಾನ್ಸ್ಫರ್ ಮಾಡಬೇಕು ಅಂತ.
ನಮ್ಮಪ್ಪ ಸ್ವಾರ್ಥಕ್ಕೋಸ್ಕರ ಇಷ್ಟು ಕೆಳಮಟ್ಟಕ್ಕೆ ಇಳಿತಾರೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಆಗಲ್ಲ. ಈ ಪ್ರಪಂಚದಲ್ಲಿ ನನ್ನ ಅಸ್ತಿತ್ವ ಇರೋ ಏಕೈಕ ನಿಶಾನೆ ಇದು ಒಂದೇ ಡ್ಯಾಡಿ. ನಂಗೆ ಮಾಡೋಕ್ಕಾಗಲ್ಲ. ನನ್ನ ಆಸ್ತಿನ ಬೇರೆಯವ್ರು ಕೊಡಕ್ಕೆ ಇಷ್ಟಪಡಲ್ಲ.
ಹೊರಗಡೆ ಅಕ್ಷತ್ ಬಂದಿದ್ ನೋಡಿ ಸ್ವಪ್ನ ಅವನನ್ನ ತಡೆಯೋದಕ್ಕೆ ಓಡ್ ಹೋದ್ಲು.
ಅಕ್ಷತ್, ಅಕ್ಷತ್, ನಾವ್ ಒಳಗ್ ಹೋಗೋದ್ ಬೇಡ. I mean, ನಿನ್ ಬರ್ತ್ಡೇ ದಿನ ಸುಮ್ನೆ ಮೂಡ್ ಆಫ್ ಮಾಡ್ಕೋಬೇಡ.
ಏ, ಅವಳನ್ನ ಯಾರು ಇಲ್ಲಿ ಕರೆದಿದ್ದು? ಇಲ್ಲಿ ನನ್ನ ಹೊಸ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಏನ್ ಅನ್ಕೊಂಡ್ಬಿಟ್ಟಿದಲ್ಲ ಅವಳನ್ನ? ಹಾ, ನಾನು ಈಗಲೇ ಅವಳನ್ನ ಒದ್ದು ಹೊರಗಡೆ ಹಾಕ್ತೀನಿ.
ಅಕ್ಷತ್, ಇವತ್ ನಿನ್ ಬರ್ತ್ಡೇ ಪಾರ್ಟಿ, ಇವತ್ತಿನ ದಿನ ನೀ ಸಂತೋಷವಾಗಿರ್ಬೇಕು, ಅದೇ ನನಗ್ ಮುಖ್ಯ. ಅಕ್ಷತ್, ಅವಳೇನೋ ಡಿವೋರ್ಸ್ ಪೇಪರ್ಸ್ಗೆ ಸೈನ್ ಹಾಕಿ ಇಲ್ಲಿಂದ ಹೊರಡ್ತಾಳೆ. You know what, ಅವಳು ಇಲ್ಲಿಗೆ ಬಂದಿದ್ದು ಒಳ್ಳೇದೇ ಆಯ್ತು, ನಮ್ಗಳಿಂದ ಮುಕ್ತಿ ಸಿಗುತ್ತೆ. ನಾನ್ ನಿಂಗೋಸ್ಕರ ಮನೆಯಲ್ಲಿ ಒಂದ್ ಸ್ಪೆಷಲ್ ಪಾರ್ಟಿ ಅರೇಂಜ್ ಮಾಡಿದ್ದೀನಿ. ಕಮ್ ವಿತ್ ಮೀ, ನಾನು ನಿಂಗೊಂದು ಸ್ಪೆಷಲ್ ಡ್ರಿಂಕ್ ರೆಡಿ ಮಾಡ್ಕೊಡ್ತೀನಿ. ನೀನ್ ನಿನ್ ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡ್ತಿರು, ಅಷ್ಟರಲ್ಲಿ ನಾನು ನಿಂಗೊಂದು ಸರ್ಪ್ರೈಸ್ ರೆಡಿ ಮಾಡ್ತೀನಿ, ಓಕೆನಾ? ಅಕ್ಷತ್, ಕಮ್ ವಿತ್ ಮೀ, ಸಾಕು ಬಿಡು, ಬಾ.
Hey bro, it's my party. Cheers. Guys, drink up. Cheers.
ನಾನು ಹೊರಗೆ ಹೋಗಿ ನೋಡಿದಾಗ ಅಕ್ಷತ್ ಕುಡ್ದು ನಶೆಯಲ್ಲಿ ತೇಲ್ತಿದ್ದ. ಈಗಲೇ ಹೋಗಿ ಅವನನ್ನ ಮಾತಾಡ್ಸಿದ್ರೆ ಮೋಸ್ಟ್ಲಿ ನಾನು ಕಳೆದು ಹೋಗಿರೋ ಮಗು ಬಗ್ಗೆ ನಿಜ ಹೇಳ್ಬೋದು ಅಂತ ಮಾತಾಡ್ಸೋಕ್ ಹೋಗ್ಬೇಕು ಅನ್ನೋ ಅಷ್ಟರಲ್ಲಿ ಸ್ವಪ್ನ ಬಂದು ನನ್ನನ್ನು ಅಲ್ಲಿಂದ ಎಳ್ಕೊಂಡು ಹೋದ್ಲು. ಅಕ್ಷತ್ನಿಂದ ಸ್ವಪ್ನ ನನ್ನನ್ನ ಎಷ್ಟು ದಿನ ಮುಚ್ಚಿಡೋದಕ್ ಸಾಧ್ಯ? ಅಕಸ್ಮಾತ್ ಅಕ್ಷತ್ಗೆ ನಾನು ಯಾರು ಅನ್ನೋದು ಗೊತ್ತಾದ್ರೆ ಏನಾಗತ್ತೆ? ನನ್ನ ಮಗುನ ಹುಡ್ಕೋದಕ್ಕೆ ಈ ಅಕ್ಷತ್ ಸಹಾಯ ಮಾಡ್ತಾನ? ಯಾರು ನನ್ನನ್ನು ಮುಟ್ಟದೆ ಪ್ರೆಗ್ನೆಂಟ್ ಹೇಗಾದೆ ಅನ್ನೋ ರಹಸ್ಯ ಈಗ್ಲಾದ್ರೂ ನನಗ್ ಗೊತ್ತಾಗತ್ತಾ? ಅಕ್ಷತ್ಗೆ ಡಿವೋರ್ಸ್ ಕೊಡಕ್ ಬಂದಿರೋ ನಾನು ಸ್ವಪ್ನನ ಮುಂದಿಟ್ಕೊಂಡು ಅಕ್ಷತ್ ಬಾಯಿಂದ ಮಗು ಬಗ್ಗೆ ತಿಳ್ಕೊಳ್ಳೋದಕ್ ಸಾಧ್ಯ ಆಗತ್ತಾ?
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket FM ಮತ್ತು ಕೇಳಿ aira.